ಪ್ರಶಸ್ತಿ ಪಡೆದವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮ. ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಲು ಸಿದ್ದರಾಮಯ್ಯರವರ ಸರ್ಕಾರ ಸಿದ್ಧವಿದೆ: ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ಈಗಾಗಲೇ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಲಾಗಿದ್ದು, ಶೀಘ್ರದಲ್ಲಿಯೇ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಲಿದ್ದಾರೆ ಎಂದು ಆಹಾರ ಸಚಿವ ಕೆಎಚ್ ಮುನಿಯಪ್ಪರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಶ್ರೀ ಕ್ಷೇತ್ರ ಕೈವಾರದಲ್ಲಿನ ದಬ್ಬಕುಂಟೆ ಶ್ರೀ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಸರ್ಕಾರದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕೈವಾರದ ನಾದಸುಧಾರಸ ಸಂಚಾಲಕ ವಾನರಾಶಿ ಬಾಲಕೃಷ್ಣ ಭಾಗವತರ್, ಚೆನ್ನೈನ Global Human Peace University Social Leader Conference ವತಿಯಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ಶ್ರೀ ಕ್ಷೇತ್ರ ಕೈವಾರದ ಆಸ್ಥಾನ ಗಾಯಕರಿಗೆ ಸೇವೆ ಸಲ್ಲಿಸುತ್ತಿರುವ ಆವಗಾನಹಳ್ಳಿ ಡಾಕ್ಟರ್ ಎಎಲ್ ವೆಂಕಟೇಶ್ ಹಾಗೂ ತಮಟೆ ಕಲೆ ವಾದನದಲ್ಲಿ ವಿವಿಧ ರಾಜ್ಯಗಳಲ್ಲಿ ತನ್ನ ಪ್ರತಿಭೆಯನ್ನ ಪ್ರದರ್ಶಿಸಿ ಸಮಾಜಕ್ಕೆ ಅಪಾರ ಸೇವೆಯನ್ನ ಸಲ್ಲಿಸಿರುವ ಮಾದಿಗ ದಂಡೋರದ ಕಲಾಮಂಡಳಿ ರಾಜ್ಯಾಧ್ಯಕ್ಷ ಕೈವಾರ ಡಾಕ್ಟರ್ ಎಂ ಶಾಮರಾಜ್ ರವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಾದಿಗ ದಂಡೋರದಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪರವರು ಪಾಲ್ಗೊಂಡು ಕರ್ನಾಟಕ ಕಲಾ ಪ್ರಶಸ್ತಿ ಪಡೆದಿರುವ ವಾನರಾಶಿ ಬಾಲಕೃಷ್ಣ ಭಾಗವತ್ ಹಾಗೂ ಗೌರವ ಡಾಕ್ಟರೇಟ್ ಪಡೆದಿರುವ ಡಾಕ್ಟರ್ ಎಎಲ್ ವೆಂಕಟೇಶ್ ಹಾಗೂ ಕೈವಾರ ಡಾಕ್ಟರ್ ಎಂ ಶಾಮರಾಜ್ ರವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲ ತಾಂಬೂಲ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಕೆಎಚ್ ಮುನಿಯಪ್ಪರವರು, ಕೈವಾರ ತಾತಯ್ಯನವರ ತತ್ವಗಳು, ಆದರ್ಶ ಗುಣಗಳು ದೇಶಕ್ಕೆ ಮಾದರಿಯಾಗಿವೆ. ಇಂತಹ ಕ್ಷೇತ್ರಗಳಲ್ಲಿ ನಾದ ಸುಧಾರಕರಾಗಿ ಸೇವೆ ಸಲ್ಲಿಸುತ್ತಿರುವ ವಾನರಾಶಿ ಬಾಲಕೃಷ್ಣ ಭಾಗವತ್ರವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ನೀಡಿರುವುದು ಸಂತಸದ ವಿಷಯ. ಹಾಗೆಯೇ ಕೈವಾರ ತಾತಯ್ಯನವರ ಜೀವನ ಚರಿತ್ರೆಯನ್ನ ಬುರ್ರಕತೆ ಮೂಲಕ ದೇಶದಾದ್ಯಂತ ಪಸರಿಸುತ್ತಿರುವ ಎಎಲ್ ವೆಂಕಟೇಶ್ ಹಾಗೂ ತಮಟೆ ಕಲಾವಿದ ಶಾಮರಾಜ್ ರವರ ಸೇವೆ ಗುರುತಿಸಿ ಗೌರವ ಡಾಕ್ಟರೇಟ್ ನೀಡಿರುವುದು ಶ್ಲಾಘನೀಯ.
ಅವರು ಪರಿಶಿಷ್ಟ ಜಾತಿಯಲ್ಲಿನ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವ ತೆಲಂಗಾಣ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಲು ಸರ್ಕಾರ ಮುಂದಾಗಿದೆ. ಅದೇ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಈಗಾಗಲೇ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲೆ ಒತ್ತಡವನ್ನು ಹೇರಲಾಗಿದ್ದು, ಶೀಘ್ರದಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಕರ್ನಾಟಕದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜಂಗಮಶೀಗೆಹಳ್ಳಿ ದೇವರಾಜ್, ಸಮಾಜ ಸೇವಕ ಹಾಗೂ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಊಡಿ ರಾಮಚಂದ್ರ, ಬಿಎಸ್ಎಸ್ ರಾಜ್ಯಾಧ್ಯಕ್ಷ ಡಾಕ್ಟರ್ ವಿ ಅಮರ್, ಕೈವಾರ ಕ್ಷೇತ್ರದ ವ್ಯವಸ್ಥಾಪಕ ಲಕ್ಷ್ಮೀನಾರಾಯಣ, ಆಟೋ ಕೃಷ್ಣ ಚಲಪತಿ ಕೋದಂಡ ಸೇರಿದಂತೆ ಎಲ್ಲ ಮಾದಿಗ ದಂಡೋರದ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿ ಪ್ರತಿಷ್ಠಾಪನೆ ಮಾಡಿ ದೇವರು ಆ ವ್ಯಕ್ತಿಯನ್ನ ಕಷ್ಟಪಟ್ಟು ಹೋರಾಟ ಮಾಡತಕ್ಕಂಥ ವ್ಯಕ್ತಿಗೆ ರಾಜ್ಯಗಳ ಮಟ್ಟದಲ್ಲಿ ಒಂದು ಕೀರ್ತಿಯನ್ನು ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರದಲ್ಲಿ ಈ ತಮಟೆ ಭರತದಲ್ಲಿ ಕೀರ್ತಿಯನ್ನ ಪಡೀಲಿ, ಆ ಕುಟುಂಬಕ್ಕೆ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಶಕ್ತಿಯನ್ನು ಕೊಡಲಿ, ರಾಜ್ಯಕ್ಕೆ ಸಮಾಜಕ್ಕೆ ಒಂದು ಹೆಸರನ್ನು ತರುವಂಥ ಕೆಲಸವನ್ನು ಮಾಡಲಿ ಅಂತ ಅಮರನಾರಾಯಣ ಸ್ವಾಮಿ ಮತ್ತು ಕೈವಾರ ತಾತನವರ ಆಶೀರ್ವಾದ ಆಯಪ್ಪನಿಗೆ ಇರಲಿ ಅಂತೇಳಿ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಬಹಳ ಕಷ್ಟ. ತಮಟೆ ಹೊಡೆಯೋದು ಏನೋ ಜಾತ್ರೆಗೆ ಬಂದಾಗೋ ಪೂಜೆಗೆ ಬಂದಾಗೋ ಒಂದಷ್ಟು ಕಾಸು ಕೊಡ್ತಾರೆ. ಜೀವನದಲ್ಲಿ ಪೂರ್ತಿ ಇದನ್ನು ನಡೆಸಬೇಕಾದ್ರೆ ತನ್ನದೇ ಆದಂಥ ಕಸಿ ಇರ್ತದೆ, ತನ್ನದೇ ಆದಂಥ ಕಷ್ಟ ಇರ್ತದೆ. ಅದನ್ನು ಹಚ್ಚಿಕೊಂಡು ಅದರಲ್ಲಿ ಒಂದು ಪರಿಣಿತರಾಗಿ ಕೆಲಸ ಮಾಡಬೇಕಾದ್ರೆ ತನ್ನದೇ ಆದಂಥ ಒಂದು ಸೇವೆ. ಅವಗಾನಪಲ್ಲಿ ವೆಂಕಟೇಶ್ ಅವರು ಕೂಡ ನಮಗೆ, ನಾನು ಇವ್ರನ್ನ ಯಾವಾಗಲೂ ಇದರಲ್ಲಿ ನೋಡೋದು, ಅಲ್ಲಿ ಕುರುಡುಮಲೆ ಇದರಲ್ಲಿ ಸಿಗ್ತಾ ಇರ್ತಾರೆ ಯಾವಾಗಲೂ. ಇವರು ಒಳ್ಳೆ ಒಂದು ಕಥಾ ನಾಟಕವನ್ನು ಒಂದು ಮಾಡ್ತಾರೆ, ತುಂಬ ಸಂತೋಷ. ಅವರು ಊರಿಗೂ ಹೋಗಿದ್ದೇನೆ, ಅಲ್ಲಿ ಕೂಡ ಈ ಕೈವಾರ ತಾತನವರ ಒಂದು ಕೀರ್ತನೆಗಳಲ್ಲಿ ಯಾರಾದರೂ ಕಲ್ತರೆ ಅವರನ್ನು ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ. ಈಗ ಮೇಷ್ಟ್ರಾಗಿದ್ದವ್ರು ಬೇರೆ ಬೇರೆ ಕೆಲಸಗಳಿರ್ತವೆ, ಆದರೆ ಈ ದೇವರ ಒಂದು ಸಂಪರ್ಕ ಬಂದುಬಿಟ್ರೆ ಇನ್ನೇನು ಬೇಡ ನಮಗೆ, ತಾತನವರ ಸೇವೆ ಮಾಡ್ಕೊಂಡಿದ್ರೆ ನಮ್ಗೆ ಮುಕ್ತಿ ಆಗ್ತದೆ ಅಂತೇಳಿ ಆ ಕಡೆ ಬಂದು. ಈಗ ನಾವು ನೋಡಿ ಸುಮಾರು ಈಗ ಸ್ವಲ್ಪ ಕಡಿಮೆ ಅನ್ನಿಸ್ತದೆ ಏನೋ ಗೊತ್ತಿಲ್ಲ, ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾವ ಊರಲ್ಲಿ ಹೋದರೂ ಕೂಡ ನಾವು ಚಿಕ್ಕ ವಯಸ್ಸಿನಲ್ಲಿ ಕೈವಾರ ತಾತನವರ ಪದ ಹೇಳದೇ ಇರೋರು, ಅವರ ಕೀರ್ತನೆಗಳು ಹೇಳದೇ ಇರೋರು ಇಲ್ಲವೇ ಇರಲಿಲ್ಲ. ಪ್ರತಿಯೊಂದು ಸಮಾಜನೂ ಕೂಡ ಅದನ್ನು ಮಾಡ್ತಾ ಇದ್ರು. ಈ ಮಧ್ಯೆ ನಾಗರಿಕತೆ, ಟಿವಿ ಇವೆಲ್ಲ ಬಂದ್ಬಿಟ್ಟು ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಈ ಭಾಗದಲ್ಲಿ ಉಳಿಸ್ಕೊಂಡಿದೆ. ಇವತ್ತು ಕೂಡ ಲಕ್ಷಾಂತರ ಮಂದಿ ಭಕ್ತಾದಿಗಳು ತಾತನವ್ರ ಇದ್ದಾರೆ. ಅದರಲ್ಲಿ ಈ ಆಸ್ಥಾನದ ಪಂಡಿತರಾಗಿ ಭಾಗವತರಾಗಿ ಸೇವೆ ಮಾಡಬೇಕಾದ್ರೆ ಗರಗಸ ಮಾಡಿರ್ತಾರೆ. ನನಗೆ ಅರ್ಥ ಆಯ್ತು. ಅವರು ಯುಗದ ಪ್ರಾರಂಭದಲ್ಲಿ ಆದಿಜಾಂಬವ ಯಾರು, ಮಾತಂಗ ಋಷಿ ಯಾರು, ಅದೇ ರೀತಿ ಹರಳಯ್ಯನವರು ಯಾರು, ಮಾದಾರ ಚೆನ್ನಯ್ಯನವರು ಯಾರು, ಇವರೆಲ್ಲರ ಜೀವನ ಚರಿತ್ರೆ ಹೇಳಬೇಕಾದ್ರೆ ಎಲ್ಲ ಸಮಾಜಗಳ ಹಿನ್ನೆಲೆ, ಅವರ ಜೀವನ, ಅವರ ಕರ್ತವ್ಯ, ಅವರು ಯಾವ ರೀತಿ ತ್ಯಾಗ ಮಾಡಿದ್ರು ಅಂತ ಅನುಭವ ಮಂಟಪದಲ್ಲಿ ಆ ಕಾಲದಲ್ಲಿ ಬಸವಣ್ಣವರ ಸಮಾನತೆಯನ್ನು ಕಾಣಬೇಕಂತ ಹೋಗಿ ಬಹಳ ಕಷ್ಟಕ್ಕೆ ಸಿಗ್ತಾರೆ, ಲಿಂಗೈಕ್ಯವಾಗ್ತಾರೆ. ಅಂದ್ರೆ ನೋಡಿ, 12ನೇ ಶತಮಾನದಲ್ಲಿ ಅವರಿಗಿದ್ದಂಥ ಚಿಂತನೆ ಸಮಾಜದಲ್ಲಿ ಸುಧಾರಣೆ ಆಗಬೇಕು, ಸಮಾಜದಲ್ಲಿ ಎಲ್ಲರೂ ಸಮವಾಗಿ ಬಾಳಿ ಬದುಕಬೇಕು ಅನ್ನೋ ಚಿಂತನೆಯಲ್ಲಿ ಅಲ್ಲಮ ಪ್ರಭು ಒಬ್ಬ ಹಿಂದುಳಿದ ವರ್ಗದವರನ್ನ ಆ ಪಾರ್ಲಿಮೆಂಟ್ಗೆ ಏನು ಅನುಭವ ಮಂಟಪ ಅಂತ ಇವತ್ತು ಪಾರ್ಲಿಮೆಂಟ್ ಅಂತ ಹೇಳಿ ಆ ಅನುಭವ ಮಂಟಪಕ್ಕೆ ಅಧ್ಯಕ್ಷರನ್ನ ಮಾಡ್ತಾರೆ. ಆ ಸಮಾನತೆಯನ್ನು ಕಂಡುಕೊಳ್ಬೇಕು. ಹಳೆಯ ಮಗನ ಮರುವರ್ಷನ ಮಾರನೇ ದಿನಾನೇ ನಾವು ಸಚಿವರಾದಂಥ ತಿಮ್ಮಾಪುರವರು ಒಟ್ಟಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಶೀಘ್ರವಾಗಿ ಇದನ್ನ ಕಾರ್ಯಕ್ರಮ ಮಾಡಬೇಕು. ಯಾಕಂದ್ರೆ ಅಮರವರ ಪ್ರಶ್ನೆ ಎತ್ತಿದ್ರು, ಅದಕ್ಕೆ ಉತ್ತರ ಕೊಡಿರಲಿಲ್ಲ, ಹೇಳಿದರು. ಮತ್ತೆ ದೇವರಾಜ್ ಕೂಡ ಅಂತ ಹೇಳಿದರು. ಎರಡನೇದಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕೂಡ ಕರೆದು ಇದಾಗಲೇಬೇಕಂದಾಗ ಬಹಳ ಜನ ಕೂತು ಆಶ್ವಾಸನೆ ಕೊಟ್ಟಿದ್ದಾರೆ. ಪರಮೇಶ್ವರ್ ಅವರು, ಮಹದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು, ನಾವು ಕೂಡ ಚರ್ಚೆ ಮಾಡಿದ್ವಿ. ಆದಷ್ಟು ಬೇಗ ಕರ್ನಾಟಕ ರಾಜ್ಯ ಮಾಡಬೇಕು. ಯಾಕಂದ್ರೆ ತೆಲಂಗಾಣದಲ್ಲಿ ಒಬ್ಬ ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾನೆ, నేను చైనే చేస్తాను, ఒకవేళ అవసరం ఉంటే ಆರ್ಡಿನೆನ್ಸ್ ಅನ್ನ తెస్తాను ಅನ್ನೋ ಮಾತನ್ನು ಹೇಳಿದ್ದು ಇಡೀ ದೇಶದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಎಲ್ಲ ಕೂಡ ವೈರಲ್ ಮಾಡಿದೆ. ಇತ್ತೀಚೆಗೆ ನಾನು ಗುಲ್ಬರ್ಗಾಗೆ ಹೋಗಿದ್ದಾಗ ಒಂದಿನ ಹಾಲ್ಟ್ ಮಾಡಿ ಹೈದರಾಬಾದಲ್ಲಿ ಆ ರೇವಂತ್ ರೆಡ್ಡಿ ಅವರನ್ನು ನೋಡಿದೆ. ಅವರ ಧೈರ್ಯಕ್ಕೆ ಮೆಚ್ಚುಗೆಯನ್ನು ಹೇಳಿ ಇಡೀ ಸಮಾಜ ನಿಮ್ಮ ಜೊತೆಯಲ್ಲಿರ್ತದೆ, ಮೊಟ್ಟ ಮೊದಲನೇ ರಾಜ್ಯ ಆಗಲಿ, ನೀವು ಮಾಡ್ರಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿಕೊಂಡು ಬಂದೆ. ಅದೇ ರೀತಿ ಬಂದ ಮೇಲೆ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಭೇಟಿಯಾಗಿ ಈ ಕೆಲಸ ಮಾಡಬೇಕಾಗ್ತದೆ, ಅವರು ಕಾರ್ಯೋನ್ಮುಖರಾಗಿದ್ದಾರೆ, ಅವರು ಮಾಡೋದಕ್ಕೆ ತಯಾರಿದ್ದಾರೆ, ತಾವು ಕೂಡ ಮಾಡಬೇಕು ಅಂತ ಹೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಇದು ಶತಾಯಗತಾಯ ಈ ಕೆಲಸ ಆಗಲೇಬೇಕು, ಇದೊಂದೇ ಬದುಕು. ಈ ಸಮಾಜ ಸುಧಾರಣೆ ಆಗಬೇಕಾದ್ರೆ ಇದೊಂದೇ ಬದುಕು, ಇದನ್ನು ಮಾಡಲೇಬೇಕು. ಸರ್ಕಾರದ ಜೊತೆಯಲ್ಲಿ ನಾವಿದ್ದೇವೆ, ನಮಗೆ ನಂಬಿಕೆ ಇದೆ, ಸರ್ಕಾರ ಇದನ್ನು ಮಾಡ್ತೀವಿ ನಾವು ಅನ್ನೋ ಮಾತನ್ನು ಕೂಡ ನಿಮಗೆ ಇಲ್ಲಿ ಆಶ್ವಾಸನೆ ಕೊಡಕ್ಕೆ ಇಷ್ಟಪಡ್ತೀನಿ.
ಕೃಷ್ಣ ಮಾದಿಗವರ ಜೊತೆಯಾಗಿ ತಾವು ಕೂಡ ಈ ಒಂದು ಸಮಾಜದ ಉನ್ನತ ಸ್ಥಾನದಲ್ಲಿ ಉಳ್ಕೋಬೇಕಂತ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಮಾನ್ಯ ಮಂತ್ರಿಗಳ ಮನವಿಯನ್ನ ಮಾಡ್ತಾ ಈಗ ಸನ್ಮಾನ ಕಾರ್ಯಕ್ರಮ ನಡೆಸ್ಕೊಂಡು.